ಜಿಎಚ್ಎಂ ಫೌಂಡೇಶನ್ ವತಿಯಿಂದ ಕೊಲ್ಲತ್ತಮಜಲು ಮೊಹಿಯುದ್ದೀನ್ ಜುಮಾ ಮಸೀದಿ ಮತ್ತು ಎಸ್ಕೆಎಸ್ಎಫ್ ಕೊಲ್ಲತ್ತಮಜಲು ಶಾಖೆಯ ಆಶ್ರಯದಲ್ಲಿ ಬ್ಲಡ್ ಡೋನರ್ಸ್ ಮಂಗಳೂರು ಸಹಯೋಗದೊಂದಿಗೆ ಮಹರೂಮ್ ಅಬ್ದುಲ್ ರೆಹಮಾನ್ ಕೊಳತ್ತಮಜಲು ಇವರ ಸ್ಮರಣಾರ್ಥ ಬೃಹತ್ ರಕ್ತದಾನ ಶಿಬಿರ ಜೂ.8 ರಂದು ಕೊಳತ್ತಮಜಲು ಮದ್ರಸಾ ಸಭಾಂಗಣದಲ್ಲಿ ಬೆಳಿಗ್ಗೆ 9ರಿಂದ ಮಧ್ಯಾಹ್ನ 1 ಗಂಟೆಯವರೆಗೆ ನಡೆಯಲಿದೆ ಎಂದು ಎಸ್ಕೆಎಸ್ಎಸ್ಎಫ್ ರಾಜ್ಯ ನಾಯಕ ಅನೀಸ್ ಕೌಸಾರಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಕೊಳತ್ತಮಜಲು ಎಂಬ ಸಣ್ಣ ಊರಿನಲ್ಲಿ ಇಂತಹ ಘಟನೆ ನಡೆದಾಗ ಸಾಮಾನ್ಯವಾಗಿ ಆ ಪ್ರದೇಶದ ಜನರ ಮನಸ್ಸಿನಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಿತ್ತು. ಈ ಊರಿನಲ್ಲಿ ಎಲ್ಲಾ ಧರ್ಮದವರು ದಿನಗೂಲಿ ಕೆಲಸ ಮಾಡಿಕೊಂಡು ಸಾಮಾನ್ಯವಾಗಿ ಸಣ್ಣ ಸಣ್ಣ ಕೆಲಸ ಮಾಡಿಕೊಂಡು ದಿನದೂಡುವವರಾಗಿದ್ದಾರೆ. ಆ ಘಟನೆ ನಡೆದಾಗ ಎಲ್ಲಾ ಸಾಮಾನ್ಯರ ಮನಸ್ಸಿನಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಿತ್ತು. ಆದ್ದರಿಂದ ಆ ಊರಿನಲ್ಲಿ ಉತ್ತಮ ಸಂದೇಶ ಕೊಡಲು ಮತ್ತು ಧೈರ್ಯ ಕೊಟ್ಟು ನಿರಾಶಾದಾಯಕ ಊರನ್ನಾಗಿ ಮಾಡಲು ಅದೇ ಊರಿನಲ್ಲಿ ರಕ್ತದಾನ ಶಿಬಿರವನ್ನ ಎಲ್ಲ ಧರ್ಮೀಯರನ್ನ ಸೇರಿಸಿಕೊಂಡು ಜಿಎಚ್ಎಂ ಫೌಂಡೇಶನ್ ವತಿಯಿಂದ ಕೊಳತ್ತಮಜಲು ಶಾಖೆ ಆಶ್ರಯದಲ್ಲಿ ನಡೆಸಲಿದ್ದೇವೆ. ಈ ಸಂದೇಶ ಜಿಲ್ಲೆಗೆ, ರಾಜ್ಯ, ದೇಶಕ್ಕೆ ಮಾದರಿಯಾಗಲಿ ಎಂದು ಅನೀಸ್ ಕೌಸ್ರಿ ಹೇಳಿದರು. ಜಿಎಚ್ಎಂ ಫೌಂಡೇಶನ್ ಅಧ್ಯಕ್ಷರು ಎಂಬಿ ಶಾಫಿ, ಪ್ರಧಾನ ಕಾರ್ಯದರ್ಶಿ ಸಜಿಯುದ್ದೀನ್ ಎಂಎಸ್, ಗೌರವ ಸಲಹೆಗಾರರು ಜಕಾರಿಯಾ ಫರ್ವೀಜ್, ಸದಸ್ಯ ಎಂಪಿ ನಾಸೀರ್, ಮೃತರ ಅಹಮದ್ ಸಹೋದರ ಅನೀಫ್, ಎಸ್ಕೆಎಸ್ಎಸ್ಎಫ್ನ ಕೊಳತ್ತಮಜಲು ಯೂನಿಟಿ ಅಧ್ಯಕ್ಷ ಮೊಹಮ್ಮದ್ ಶಬೀರ್, ಉಪಾಧ್ಯಕ್ಷ ರಿಯಾಜ್ ಎಕೆ, ಕೊಳತ್ತಮಜಲು ಮೊಹಿಯುದ್ದೀನ್ ಜುಮಾ ಮಸೀದಿ ಕಾರ್ಯದರ್ಶಿ ಸಮೀರ್ ಕೆಎಂ ಮೊದಲಾದವರು ಈ ಸಂದರ್ಭ ಉಪಸ್ಥಿತರಿದ್ದರು.
ಕರಾವಳಿಯ ಸಂಸ್ಕೃತಿ ಎನ್ನುವಂಥದ್ದು ಈಗ ಬಿಂಬಿಸಲ್ಪಡ್ತಾ ಇರುವಂಥದ್ದು ಜೀವಕ್ಕೆ ಜೀವ ತೆಗೆಯುವಂಥದ್ದು, ರಕ್ತಕ್ಕೆ ರಕ್ತ ತೆಗೆಯುವಂಥದ್ದು. ನಿಜ ಹೇಳಬೇಕಾದ್ರೆ ಕರಾವಳಿಯ ಸಂಸ್ಕೃತಿ ಅದಲ್ಲ. ಕರಾವಳಿಗರು ಕೇವಲ ನಮ್ಮ ಜಿಲ್ಲೆಯವರಿಗೆ ಮಾತ್ರ ರಕ್ತ ಕೊಡ್ತಾ ಇರುವಂಥದ್ದಲ್ಲ. ಇದೊಂದು ದೊಡ್ಡ ಮೆಡಿಕಲ್ ಸಿಟಿ. ಇಲ್ಲಿ ರಾಜ್ಯದಿಂದ, ಹೊರ ರಾಜ್ಯದಿಂದ ದಿನಕ್ಕೆ ಲಕ್ಷಾಂತರ ರೋಗಿಗಳು ಬರ್ತಾರೆ, ಚಿಕಿತ್ಸೆ ಪಡೆದುಕೊಡ್ತಾರೆ. ಎಲ್ರಿಗೂ ಕೂಡ ಜಾತಿ ಭೇದವಿಲ್ಲದೆ ಇಲ್ಲಿ ರಕ್ತದಾನ ನಿರಂತರವಾಗಿ ನಡೆಯುತ್ತಲೇ ಇದೆ. ರಕ್ತ ಚೆಲ್ಲುವುದಕ್ಕೆ ಬದಲು ಮತ್ತೆ ರಕ್ತ ಕೇಳದೆ ರಕ್ತ ಕೊಡುವಂತಹ ಒಂದು ಸಂಸ್ಕೃತಿ ಇಲ್ಲಿ ಬೆಳೆದಿದೆ. ಇನ್ನಷ್ಟು ಅದನ್ನು ಬೆಳೆಸಬೇಕಾಗಿದೆ. ಜೀವಕ್ಕೆ ಜೀವ ತೆಗೆಯುವುದರ ಬದಲು ಜೀವ ಕೊಡುವಂತಹ ಸಂಸ್ಕೃತಿಯನ್ನು ಬೆಳೆಸಬೇಕಾಗಿದೆ. ಚರ್ಚಿಸಲ್ಪಡಬೇಕಾದದ್ದು ಜೀವ ತೆಗೆಯುವವರ ಕುರಿತಲ್ಲ, ಜೀವ ಕೊಡುವವರ ಕುರಿತು. ಜೀವ ಕೊಡುವವರ ಕುರಿತು ನಾವು ಚರ್ಚಿಸಿದರೆ ಒಂದು ಒಳ್ಳೆಯ ಸಮಾಜ ಸೃಷ್ಟಿಯಾಗ್ತದೆ. ನಮ್ಮ ಮಕ್ಕಳ ಮನಸ್ಸಿನಲ್ಲೊಂದು ಧನಾತ್ಮಕ ಚಿಂತನೆ ಬೆಳೆಯುತ್ತದೆ. ಆ ಧನಾತ್ಮಕ ಚಿಂತನೆ ಒಂದು ಒಳ್ಳೆಯ ಜಿಲ್ಲೆಯನ್ನು, ಒಂದು ಒಳ್ಳೆಯ ರಾಜ್ಯವನ್ನು, ಒಂದು ಒಳ್ಳೆಯ ದೇಶವನ್ನು ಅದಕ್ಕೆ ಬುನಾದಿ ಹಾಕಿಕೊಡ್ತದೆ. ಅದರ ಜೊತೆಗೆ ಕೊಳತ್ತಮಜಲು ಎನ್ನುವಂತಹ ಒಂದು ಸಣ್ಣ ಊರು, ಆ ಊರಿನಲ್ಲಿ ಇಂತಹ ಒಂದು ದೊಡ್ಡ ಘಟನೆ ನಡೆದಾಗ ಸಾಮಾನ್ಯವಾಗಿ ಆ ಪ್ರದೇಶದ ಜನರ ಮನಸ್ಸಿನಲ್ಲೊಂದು ನಿರಾಶಾ ಭಾವನೆ, ಒಂದು ಭಯದ ವಾತಾವರಣ ಸೃಷ್ಟಿಯಾಗ್ತದೆ. ವಿಶೇಷವಾಗಿ ಆ ಊರಿನಲ್ಲಿ ಹೆಚ್ಚಿನ ಜನರು ಕೂಡ, ಎಲ್ಲ ಧರ್ಮದವರು ಕೂಡ ಒಂದು ದಿನಕೂಲಿ ಕೆಲಸ ಮಾಡಿಕೊಂಡು, ಸಾಮಾನ್ಯವಾಗಿ ಸಣ್ಣ ಸಣ್ಣ ಕೆಲಸಗಳನ್ನು ಮಾಡಿಕೊಂಡು ದಿನದೂಡುತ್ತಿರುವಂತಹ ಜನರು. ಅಲ್ಲೊಂದು ಘಟನೆ ನಡೆದಾಗ ಅಲ್ಲಿನ ಎಲ್ಲ ಸಾರ್ವಜನಿಕರ ಮನಸ್ಸಿನಲ್ಲೂ ಕೂಡ ಒಂದು ಭಯದ ವಾತಾವರಣ ಸಾಮಾನ್ಯವಾಗಿಯೇ ಸೃಷ್ಟಿಯಾಗ್ತದೆ. ಆ ಸಂದರ್ಭದಲ್ಲಿ ಆ ಊರಿನಲ್ಲಿ ಒಂದು ಒಳ್ಳೆಯ ಸಂದೇಶವನ್ನು ಕೊಡಬೇಕಾದದ್ದು, ದಿನಕೂಲಿ ಕೆಲಸ ಮಾಡುವವರ ಜೀವನ ದಾರಿಯನ್ನು ಕಸಿದುಕೊಳ್ಳದೆ ಅವರಿಗೆ ಒಂದು ಧೈರ್ಯವನ್ನು ಕೊಡಬೇಕಾದದ್ದು, ನಿರಾಶಾಮುಕ್ತ ಊರನ್ನಾಗಿ ಮಾಡಬೇಕಾದದ್ದು ಈ ಸಂದರ್ಭದಲ್ಲಿ ಒಂದು ಜವಾಬ್ದಾರಿ. ಆ ಜವಾಬ್ದಾರಿಯನ್ನು ಕೂಡ ನಿರ್ವಹಿಸಲಿಕ್ಕೆ ಬೇಕಾಗಿ ಅದೇ ಊರಿನಲ್ಲಿ ಒಂದು ರಕ್ತದಾನ ಶಿಬಿರವನ್ನು ಎಲ್ಲ ಧರ್ಮೀಯರನ್ನು ಕೂಡ ಕರೆದುಕೊಂಡು ಸೇರಿಸಿಕೊಂಡು ರಕ್ತದಾನ ಶಿಬಿರವನ್ನು GHM foundation, Mohiuddin Juma ಮಸೀದಿ ಕೊಳತ್ತಮಜಲು, SKSF ಕೊಳತ್ತಮಜಲು ಶಾಖೆ ಇವರ ಸಹಯೋಗದಲ್ಲಿ ಹಮ್ಮಿಕೊಳ್ತಾ ಇದೆ. ಇದಕ್ಕೆ ಪತ್ರಕರ್ತರಾದ ತಾವುಗಳು ಕೂಡ ಬರಬೇಕು. ಇದರ ಒಳ್ಳೆಯ ಸಂದೇಶವನ್ನು ಇಡೀ ರಾಜ್ಯಕ್ಕೆ ತಲುಪಿಸಿಕೊಡಬೇಕು. ಜೊತೆಗೆ ಇದರ ಪ್ರಚಾರವನ್ನು ಕೂಡ ನಡೆಸಬೇಕು. ಈಗಾಗಲೇ ನಾವು SP ಸಾಹೇಬ್ರವರನ್ನು ಭೇಟಿಯಾಗಿದ್ದೇವೆ, ಪೊಲೀಸ್ ಕಮಿಷನರನ್ನು ಕೂಡ ಭೇಟಿಯಾಗುವಂತಹ ಸಮಯವನ್ನು ಕೇಳಿದ್ದೇವೆ, ಅವರಿಗೂ ಕೂಡ ಆಹ್ವಾನವನ್ನು ಕೊಟ್ಟಿದ್ದೇವೆ. ಜಿಲ್ಲೆಯ ಪ್ರಮುಖರನ್ನು ಸಹ, ಜಾತ್ಯತೀತ ಮನೋಭಾವ ಇರುವವರನ್ನು, ಶಾಂತಿ ಬಯಸುವವರನ್ನೆಲ್ಲರನ್ನೂ ಕೂಡ ಅದಕ್ಕೆ ಆಹ್ವಾನಿಸಿ ಅಲ್ಲಿ ಒಳ್ಳೆಯ ಸಂದೇಶವನ್ನು ಕೂಡ ಕೊಡುವಂತಹ ಕೆಲಸವನ್ನು ಕೂಡ ನಡೆಸ್ತೇವೆ. ದೊಡ್ಡ ಕಾರ್ಯಕ್ರಮ ಅಲ್ಲ, ಜನ ಸೇರಿಸುವಂಥದ್ದಲ್ಲ, ರಕ್ತದಾನ ಕೊಡುವಂಥದ್ದಾಗಿದೆ ಉದ್ದೇಶ. ಅದರ ಜೊತೆಗೆ ಒಂದು ಒಳ್ಳೆಯ ಸಂದೇಶವನ್ನು ಪ್ರಾಯೋಗಿಕವಾಗಿ ಸಮಾಜಕ್ಕೆ ಕೊಡುವಂಥದ್ದಾಗಿದೆ ಈ ಒಂದು ಕಾರ್ಯಕ್ರಮದ ಉದ್ದೇಶ. ಈಗಾಗಲೇ ನಾವು ತಿಳಿಸಿರುವಂತೆ ಮೃತ ಅಬ್ದುಲ್ ರಹಿಮಾನ್ SKSSFನಲ್ಲಿ ಬಹಳಷ್ಟು ವರ್ಷ ಕಾರ್ಯಾಚರಿಸಿದಂತಹ ಒಬ್ಬ ಸಮಾಜ ಸೇವಕ. ಜೊತೆಗೆ ಅವರ ಸಹೋದರನ ಜೊತೆಗಿದ್ದಾರೆ. ಅವರು ಕೂಡ ರಾತ್ರಿ 10 ಗಂಟೆಯ ನಂತರ ಯಾವುದೇ ಎಮರ್ಜೆನ್ಸಿ ಬಂದರೆ ಅಲ್ಲಿಂದ ಆಟೋಗಳು ಸಿಗದಂತಹ ಸಂದರ್ಭ ಆ ಊರಿನಲ್ಲಿ. ಆದರೂ ಆ ಸಂದರ್ಭದಲ್ಲಿಯೂ ಕೂಡ ಜಾತಿ ಧರ್ಮ ಭೇದವಿಲ್ಲದೆ ಹಿಂದೂ ಸಹೋದರ ಸಹೋದರಿಯರಿಗೆ ನೆರವಾಗಿ ಒಂದು ಏಳೆಂಟು ಸಹೋದರಿಯರ ಡೆಲಿವರಿಯನ್ನು ಆ ಸಂದರ್ಭದಲ್ಲಿ ರಾತ್ರಿ ಮಧ್ಯರಾತ್ರಿಯಲ್ಲಿ ನೆರವಾಗಿ ಕರೆದುಕೊಂಡು ಹೋದಂತಹ ಉದಾಹರಣೆ ಅವರು ಮೊನ್ನೆ ಹೇಳಿದ್ದು. ಅದೇ ಜೊತೆಗೆ ಅಬ್ದುಲ್ ರಹಿಮಾನ್ ಕೂಡ ಆ ದೀಪಕ್ನ ತಂದೆಗೂ ಕೂಡ ರಕ್ತ ಕೊಟ್ಟವರು, ರಕ್ತ ಕೊಡಿಸಿದವರು. ಇವರ ಸ್ಮರಣಾರ್ಥ ಇಷ್ಟೊಂದು ಸಮಾಜ ಸೇವೆ, ಎಲ್ಲ ಜಾತಿ ಧರ್ಮಗಳ ಸೀಮೆಗಳನ್ನು ದಾಟಿ ಮಾಡಿದಂತಹ ಅಬ್ದುಲ್ ರಹಿಮಾನ್ನ ಸ್ಮರಣಾರ್ಥ ಈ ರಕ್ತದಾನ ಶಿಬಿರವನ್ನು ನಾವು ನಡೆಸ್ತಾ ಇದ್ದೇವೆ. ಆದ್ದರಿಂದಲೇ ಎಲ್ಲರನ್ನೂ ಕೂಡ ಇದಕ್ಕೆ ಸೇರಿಸುವಂತಹ ಪ್ರಯತ್ನವನ್ನು ಕೂಡ ನಾವು ನಡೆಸ್ತಾ ಇದ್ದೇವೆ. ಒಳ್ಳೆಯ ಸಂದೇಶ ಕೊಡುವಂತಹ ಉದ್ದೇಶದಿಂದಲೇ ಇದನ್ನು ನಡೆಸ್ತಾ ಇರುವಂಥದ್ದು. ನಿಮ್ಮ ಸಹಕಾರವನ್ನು ಬೇಡಿಕೊಳ್ತಾ ಇದ್ದೇವೆ.